ಇಲ್ಲ, ಯಾವುದೂ ಕೈ ಬಿಟ್ಟಿಲ್ಲ, ಯಾವುದನ್ನು ಶುರುನೂ ಮಾಡಿಲ್ಲ. ಅದು ಚರ್ಚೆ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮೂರು ಕಡೆಗೆ ಈ ದ್ವಿಭಾಷಾ ನೀತಿ ಬಗ್ಗೆ ಜನರಲ್ಲಾಗಿ ಮಾತು ಹೇಳಿದ್ದಾರೆ. ಅದು ಯಾವುದೇ ಥರದ ತೀರ್ಮಾನ ಆಗಿಲ್ಲ. ಅದೇನಾದ್ರು ತೀರ್ಮಾನ ಆಗಬೇಕಂದ್ರೆ ಕ್ಯಾಬಿನೆಟಲ್ಲಿ ಆಗಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಪಬ್ಲಿಕ್ ಡೊಮೈನಲ್ಲಿ ನಾವು ಯಾವುದೇ ಒಂದು ತೀರ್ಮಾನ ತಗೊಳ್ಬೇಕಾದ್ರೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನಾವು ಹೇಳ್ತೀವಿ. ನಾವು ಈಗ ಮೂವತ್ತ್ಮೂರು ಪರ್ಸೆಂಟು ಮಾಡಿಬಿಟ್ರು ಅಂತ ಹೇಳಿದರು. ಈ ಮೂವತ್ತ್ಮೂರು ಪರ್ಸ್ ಮಾರ್ಕ್ಸ್ ಬಂದರೆ ಪಾಸ್ ಆಗ್ತಾ ಇಲ್ಲ ಇಲ್ಲ ನಾವಿನ್ನೂ ಇಳಿಸಿಲ್ಲ. ಅದು ಮುಂದಿನ ವರ್ಷಕ್ಕೆ ಈ ಥರ ಏನಾದ್ರು ತೀರ್ಮಾನ ತಗೊಳ್ಬೇಕಾ ಅಂಥೇಳಿ ಕಂಪ್ಲೇಂಟ್ಸು ಬೇಕಾ ಬೇಡವಾ ಅಂಥೇಳಿ ಕರೀತಾರೆ. ಯಾವಾಗಲೂ ಅದು ಮಾಡಬೇಕು. ಎಜುಕೇಷನ್ ಭಾಳ ದೊಡ್ಡ ಡಿಪಾರ್ಟ್ಮೆಂಟ್, ಬೇರೆ ಡಿಪಾರ್ಟ್ಮೆಂಟಲ್ಲಿ ಹಾಗೆ ನಾವೇ ತೀರ್ಮಾನ ಮಾಡುವ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಹಂಗೆ ತೊಗೊಳ್ಳಲ್ಲ. ಅದಾದಮೇಲೆ ರಿಪೋರ್ಟ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಾವೆಲ್ಲರೂ ಕೂಡ ಸಹೋದ್ಯೋಗಿಗಳಿಗೆ ಮತ್ತು ಎಲ್ಲ ಶಾಸಕರು ಎಲ್ಲರೂ ತ ಅವರ ಅಭಿಪ್ರಾಯನೂ ಕೂಡ ಎಲ್ಲ ತೊಗೊಂಡು ಮಾಡ್ತಕ್ಕಂಥ. ಇನ್ನೂ ಅದೇನು ಡಿಸಿಷನ್ ಏನು ಫೈನಲ್ ಆಗಿಲ್ಲ. ದ್ವಿಭಾಷದ್ದು ಕೂಡ ಯಾವುದೇ ಥರದ ಚರ್ಚೆ ಆಗಿಲ್ಲ. ಬಟ್ ಅದು ತೀರ್ಮಾನಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮತ್ತು ಎಸ್ ಸಿ ಪಿ ಬೇರೆ ಕೊಟ್ಟಿದ್ದಾರೆ, ಸ್ಟೇಟ್ ಎಜುಕೇಷನ್ ಪಾಲಿಸಿ. ಅದನ್ನು ಇವಾಗ ಸಬ್ ಕಮಿಟಿಗೆ ಹೋಗುತ್ತೆ ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ, ಯಾಕೆಂದರೆ ಅದು ಅಥಾರಿಟಿ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿರುತ್ತೆ. ಸಬ್ ಕಮಿಟಿ ಮಾಡಿದರೆ ಅದನ್ನಾಗಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ನಿಮಗೆ ಕ್ಲಾರಿಟಿ ಕರೆಕ್ಟಾಗಿ ಕೊಡ್ತಕ್ಕಂಥದ್ದು. ಬಟ್ ಒಂದು ನಮ್ಮ ಓನ್ ಸ್ಟೇಟ್ ಎಜುಕೇಷನ್ ಪಾಲಿಸಿ ಇರುತ್ತೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ನಾವು ಅದನ್ನ ಎಕ್ಸೆಪ್ಟ್ ಮಾಡಲ್ಲ. ನಾವು ಸ್ಟೋ ಸ್ಟೇಟ್ ಎಜುಕೇಷನ್ ಪಾಲಿಸಿನ ಅದು ಪ್ರಣಾಳಿಕೆಯಲ್ಲಿ ಬರೆದಿದ್ದೀವಿ ನಾವು, ನಮ್ಮದು ಓನ್ ಸ್ಟೇಟ್ ಎಜುಕೇಷನ್ ಪಾಲಿಸಿ ಇರುತ್ತೆ ಅಂಥೇಳಿ ಅದನ್ನು ನಾವು ಮಾಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ.